ಹಿಂದೆ ಇಸ್ರೋ ಪಾತ್ರ ಇತ್ತು. ಉಗ್ರರ ನೆಲೆಗಳ ಬಗ್ಗೆ ಸುಳಿವು ಕೊಟ್ಟಿದ್ದೇ ಇಸ್ರೋ. ಅದರಂತೆಯೇ ಪಾಕ್ನ ಏರ್ಬೇಸ್ಗಳನ್ನ ಧ್ವಂಸ ಮಾಡಲಾಯಿತು. ಈಗೇನು ಪಾಕಿಸ್ತಾನದ ಏರ್ಬೇಸ್ಗಳನ್ನ, ಏರ್ಫೀಲ್ಡ್ಗಳನ್ನ ಧ್ವಂಸ ಮಾಡಲಾಗಿದೆ, ಇದಕ್ಕೆ ಸುಳಿವು ಕೊಟ್ಟಿದ್ದೇ ಇಸ್ರೋ. ಉಗ್ರರ ನೆಲೆಗಳ ಫೋಟೋ ಕಳಿಸಿ ಸೇನೆಗೆ ಇಸ್ರೋ ನೆರವನ್ನ ಕೊಟ್ಟಿತ್ತು. ಎಲ್ಲೆಲ್ಲಿ ಉಗ್ರರ ತಾಣಗಳಿರೋದು, ಎಲ್ಲಿ ಉಗ್ರರು ಅಡ್ಕೊಂಡಿದ್ದಾರೆ ಅಂತ ಉಗ್ರರ ಲಾಂಚ್ ಪ್ಯಾಡ್ಗಳ ಬಗ್ಗೆ ನಿಖರವಾದಂತ ಚಿತ್ರವನ್ನ ಇಸ್ರೋ ರವಾನೆ ಮಾಡಿತ್ತು. ಇಸ್ರೋ ನೀಡಿದಂತ ಫೋಟೋದಿಂದಾನೇ ಸೇನೆಗೆ ಸುಳಿವು ಸಿಕ್ಕಿತ್ತು. ಭಾರತೀಯ ಸೇನೆಗೆ ಕೊಟ್ಟಿದ್ರಿಂದ ಈ ರೀತಿಯಾಗಿ ಪಾಕಿಸ್ತಾನದ, ಅದರಲ್ಲೂ ಕೂಡ ಉಗ್ರರು ಅಡ್ಕೊಂಡಿದ್ದಂತ ಏರ್ ಬೇಸ್ಗಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಸಾಧ್ಯವಾಯಿತು. ನೀವು ಬಿಫೋರ್ ಹಾಗೂ ಆಫ್ಟರ್ ಅಂದ್ರೆ ಈಗ ಇರುವಂತ ಫೋಟೋಗಳನ್ನ ಅಲ್ಲಿ ಗಮನಿಸಬಹುದು. ಮೊದಲು ಏರ್ ಬೇಸ್ಗಳು ಹೇಗಿತ್ತು, ಈಗ ಹೇಗಿದೆ ಅಂತ. ಇನ್ನು ಭಾರತೀಯ ಸೇನೆ ಕೊಟ್ಟಂತ ಹೊಡೆತಕ್ಕೆ ಪಾಕ್ ತತ್ತರಿಸಿ ಹೋಗಿದೆ. ಕೇವಲ 3 ಗಂಟೆಗಳಲ್ಲಿ ಪಾಕಿಸ್ತಾನದ 11 ಏರ್ ಬೇಸ್ಗಳು ಧ್ವಂಸ ಆಗಿವೆ. ಪಾಕಿಸ್ತಾನದಲ್ಲಿ ಟೋಟಲ್ ಆಗಿರುವುದು 40 ಏರ್ ಬೇಸ್ಗಳು. ಅದರಲ್ಲಿ ಪ್ರಮುಖ ಏರ್ ಬೇಸ್ಗಳ ಮೇಲೆ ಬಹಳ ಭದ್ರತೆ ಇರುವಂತ ನೂರ್ ಖಾನ್ ಏರ್ ಬೇಸ್ ಏನಿದೆ ಅದ್ರ ಮೇಲೂ ಅಟ್ಯಾಕ್ ಆಗಿದೆ. ಹಾಗಾಗಿ ಪಾಕಿಸ್ತಾನಕ್ಕೆ ಈಗ ನಡುಕ ಶುರುವಾಗಿದೆ. ಭಾರತೀಯ ವಾಯುಸೇನೆಯಿಂದ ಪಕ್ಕಾ ಟಾರ್ಗೆಟ್, ಇಂತಲ್ಲೇ ಹೋಗಿ ಪಿನ್ ಪಾಯಿಂಟ್ ಮಿಸ್ ಆಗ್ತಾ ಇಲ್ಲ, ಹಾಗೆ ಟಾರ್ಗೆಟ್ ಮಾಡಿ ಬಡಿತಾ ಇದೆ ಪಾಕಿಸ್ತಾನದ ವಿರುದ್ಧ ಭಾರತೀಯ ಸೇನೆ. ಇನ್ನು ಪಾಕ್ ಸೇನೆಯ ಬೆನ್ನು ಮೂಳೆ ಮುರಿದಿದೆ, ಸೊಂಟ ಮುರಿದು ಹಾಕಿದೆ ಭಾರತದ ಸೇನೆ. ಡ್ರೋನ್ ಹಾಗೂ ಮಿಸೈಲ್ ಉಡಿಸ್ ಮಾಡಿದೆ. ಕೇಂದ್ರಗಳಂದ್ರೆ ಡ್ರೋನ್ನ ಮತ್ತೆ ಮಿಸೈಲ್ಗಳನ್ನ ಎಲ್ಲಿ ಉಡಾವಣೆ ಮಾಡ್ತಾರೋ ಆ ಕೇಂದ್ರಗಳನ್ನೇ ಟಾರ್ಗೆಟ್ ಮಾಡಿ ಛಿದ್ರ ಛಿದ್ರ ಮಾಡಲಾಗಿದೆ. ಅದರಲ್ಲಿ ರಫೀಕಿ, ಇದು ಪಂಜಾಬ್ ಪ್ರಾಂತ್ಯದ ಜಾಂಗ್ ಜಿಲ್ಲೆಯಲ್ಲಿರುವಂಥದ್ದು ರಫೀಕ್ ಏರ್ ಬೇಸ್, ಅಲ್ಲೂ ಕೂಡ ಅಟ್ಯಾಕ್ ಆಗಿದೆ. ಇನ್ನು ಮುರೀದ್ ಚಕ್ವಾಲ್ನಲ್ಲಿರುವಂಥದ್ದು, ಈ ಮುರೀದ್ ಅಲ್ಲೂ ಕೂಡ ಈಗಾಗಲೇ ಅಟ್ಯಾಕ್ ಆಗಿರುವಂಥದ್ದು ಏರ್ ಬೇಸ್ಗಳು. ನೂರ್ ಖಾನ್ ಏನಿದೆ ರಾವಲ್ಪಿಂಡಿಯಲ್ಲಿನ, ಅಲ್ಲಿನ ರಾಜಧಾನಿ ಇಸ್ಲಾಮಾಬಾದ್ನ ರಾಜಧಾನಿ, ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ ಏನಿದೆ ಅಲ್ಲಿಂದ 10 ಕಿಲೋಮೀಟರ್ ದೂರದಲ್ಲಿರುವಂತ ನೂರ್ ಖಾನ್ ಏರ್ ಬೇಸ್ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಇದರಿಂದಾಗಿ ಮತ್ತಷ್ಟು ಭಯ ಹೆಚ್ಚಾಗಿದೆ. ಅಂದ್ರೆ ನಮ್ಮ ಭಾರತದ ರಾಜಧಾನಿ ದೆಹಲಿ ನಮಗೆ ಹೇಗೋ ಅದೇ ರೀತಿಯಾಗಿ ಪಾಕಿಸ್ತಾನಕ್ಕೆ ಇಸ್ಲಾಮಾಬಾದ್ ರಾಜಧಾನಿ. ಇಸ್ಲಾಮಾಬಾದ್ನ 10 ಕಿಲೋಮೀಟರ್ ದೂರದಲ್ಲಿರೋದು ಈ ನೂರ್ ಖಾನ್ ಏರ್ ಬೇಸ್, ಅದ್ರ ಮೇಲೆ ಅಟ್ಯಾಕ್ ಆಗಿ ಹೋಗಿದೆ. ಅಲ್ಲಿ ಇರುವಂತದ್ದು ಯುದ್ಧ ವಿಮಾನಗಳು ಎಷ್ಟಂದ್ರೆ 18ರಿಂದ 20 ಯುದ್ಧ ವಿಮಾನಗಳು ಇರುವಂತ ಜಾಗ ಅದು. ಹಾಗಾಗಿ ಅವ್ರಿಗೆ ಭಯ ಹೊತ್ಕೊಂಡಿದೆ. ಜೊತೆಗೆ ಅತ್ಯಂತ ಭದ್ರತೆ ಇರುವಂತ ಏರ್ ಬೇಸ್ ಅಂದ್ರೆ ಅದುವೇ. ಎಲ್ಲಾ ಏರ್ ಬೇಸ್ಗಳಲ್ಲೂ ಕೂಡ ಭದ್ರತೆ ಇರುತ್ತೆ, ಬಟ್ ಈ ನೂರ್ ಖಾನ್ ಏರ್ ಬೇಸ್ ನಲ್ಲಿ ಮತ್ತಷ್ಟು ಭದ್ರತೆ ಇತ್ತು. ಇನ್ನು ಪಂಜಾಬ್ನ ಚುನಿಯಾನ್ ಇರ್ಬೋದು, ಸುಕ್ಕೂರ್ ವಾಯುನೆಲೆ, ಇಲ್ಲೆಲ್ಲ ಕೂಡ ಭಾರತ ಅಟ್ಯಾಕ್ ಮಾಡಿದೆ. ಡ್ರೋನ್ ನೆಲೆಗಳನ್ನೇ ಗುರಿಯಾಗಿಸ್ಕೊಂಡು ಅಟ್ಯಾಕ್ ಮಾಡಿದೆ. ಈ ರಫೀಕ್ಯೂ ಏರ್ ಬೇಸ್ ಏನಿದೆ, ಜೊತೆಗೆ ಶೋರ್ಕೋಟ್ ಇರ್ಬೋದು, JF-17 Mirage fighter jet ನೆಲೆ ಇರುವಂತ ಜಾಗ ಈ ರಫೀಕ್ಯೂ ಏರ್ ಬೇಸ್. ಈ ಏರ್ ಬೇಸ್ ಮೇಲೂ ಕೂಡ ಈಗಾಗಲೇ ದಾಳಿಯಾಗಿದೆ. ನಾವು ಇಟ್ಟಂತ ಟಾರ್ಗೆಟ್ ಯಾವತ್ತೂ ಕೂಡ ಮಿಸ್ ಆಗ್ತಾ ಇಲ್ಲ. ಆ ಒಂದಷ್ಟು ಫೋಟೋಗಳನ್ನ ನೀವು ಗಮನಿಸ್ಬೋದು. ಇದಕ್ಕಾಗಿ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದು, ಉಗ್ರರು ಎಲ್ಲೆಲ್ಲಿರ್ತಾರೆ ಮತ್ತೆ ಎಲ್ಲಿ ಪೆಟ್ಟು ಕೊಟ್ರೆ ಪಾಕಿಸ್ತಾನಕ್ಕೆ ಹೊಡೆತ ಬೀಳುತ್ತೆ, ಆರ್ಥಿಕವಾಗಿ ಇರಬಹುದು, ಜೊತೆಗೆ ರಾಜತಾಂತ್ರಿಕವಾಗಿ ಇರ್ಬೋದು, ಪಾಕಿಸ್ತಾನವನ್ನ ಬಗ್ಗು ಬಡಿಯೋದಕ್ಕೆ ಯಾವ ರೀತಿಯಾಗಿ ಪ್ಲಾನ್ ಮಾಡ್ಕೊಳ್ಬೇಕು, ಅದಕ್ಕೆ ಇಸ್ರೋದಿಂದ ನಮಗೆ ಸುಳಿವು ಸಿಕ್ಕಿತ್ತು. ಉಗ್ರರಿರೋದ್ರ ಜಾಗಗಳನ್ನ ಟಾರ್ಗೆಟ್ ಮಾಡಿ ಕೊಟ್ಟಿತ್ತು ಇಸ್ರೋ. ಅಂದ್ರೆ ಈ ಸ್ಯಾಟಲೈಟ್ ಪಿಕ್ಚರ್ ಮೂಲಕ ನಮಗೆ ಉಗ್ರರು ಎಲ್ಲಿದ್ದಾರೆ ಅನ್ನೋದು ಭಾರತೀಯ ಸೇನೆಗೆ ಗೊತ್ತಾಗಿತ್ತು. ಹಾಗಾಗಿನೇ ಉಗ್ರರಿರುವಂತ ನೆಲೆಗಳನ್ನೇ ಟಾರ್ಗೆಟ್ ಮಾಡಿ ಉಡಾಯಿಸಲಾಯಿತು. ಬಟ್ ಇವರು ಪಾಕಿಸ್ತಾನದವ್ರು ಮಾಡ್ತಾ ಇರೋದೇನಂದ್ರೆ, ಭಾರತೀಯ ಸೇನೆ ಎಲ್ಲಿ ಬೀಡ್ಬಿಟ್ಟಿದೆ ಅಥವಾ ವಾಯು ನೆಲೆಗಳೆಲ್ಲಿದ್ದಾವೆ, ಜನವಸತಿ ಪ್ರದೇಶಗಳೆಲ್ಲಿದ್ದಾವೆ, ಧಾರ್ಮಿಕ ಕೇಂದ್ರಗಳು, ವ್ಯಾಪಾರ ಕೇಂದ್ರಗಳು, ಇಂಥವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ನಾವು ಉಗ್ರರನ್ನ ಹೊಡೆದುರುಳಿಸಿದ್ರೆ ಪಾಕಿಸ್ತಾನಕ್ಕೆ ಯಾಕೆ ಸಂಕಟ? ಅದೇ ಈಗ ಸದ್ಯಕ್ಕಿರುವಂತ ಪ್ರಶ್ನೆ. ಹಾಗಾಗಿನೇ ಪಾಕಿಸ್ತಾನ ಉಗ್ರರನ್ನ ಕಾಪಾಡೋದಿಲ್ಲ ಅನ್ನುವಂಥ ಒಂದು ಭರವಸೆಯನ್ನ ಕೊಡಬೇಕು. ಅದು ಒಪ್ಕೊಳ್ಳೋದಾದ್ರೆ ಮಾತ್ರ ಈಗ ನಡೀತಿರುವಂತ ಈ ದಾಳಿ ಪ್ರತಿದಾಳಿಗಳು ಎಲ್ಲವೂ ಕೂಡ ನಿಲ್ಲುತ್ತೆ. ಈ ರೀತಿಯಾಗಿ ನೀವು ಪಾಕಿಸ್ತಾನದವರು ಉಗ್ರರಿಗೆ ನೆಲೆಗಳನ್ನ ಮಾಡಿಕೊಡ್ತೀರಾ ಅಂತ ಅಂದ್ರೆ ಈ ಯುದ್ಧ ಹಾಗೆ ನಿಲ್ಲೋದಿಲ್ಲ.